ಅಭ್ಯಾಸೇಪ್ಯಸಮರ್ಥೋಸಿ ಮತ್ಕರ್ಮ ಪರಮೋ ಭವ. ಮದರ್ಥಮಪಿ ಕರ್ಮಾಣಿ ಕುರ್ವನ್ ಸಿದ್ಧಿಮವಾಪ್ಸ್ಯಸಿ. ಅಭ್ಯಾಸೇಪ್ಯಸಮರ್ಥೋಸಿ. ಅಭ್ಯಾಸ ಭ ಮಹಾಪ್ರಾಣ ಭ, ಅದಕ್ಕೆ ಯದ ಒತ್ತು. ಅಭ್ಯಾಸೇಪ್ಯ ಸೇಯ ನಂತರ ಅವಗ್ರಹ ಇದೆ, ಒಂದು ಕ್ಷಣದಷ್ಟು ದೀರ್ಘ ಉಚ್ಚಾರಣೆ. ಸೇಪ್ಯ ಸೇಪ್ಯ ಪಕ್ಕೆ ಯದ ಒತ್ತು. ಸಮರ್ಥೋಸಿ, ಇಲ್ಲಿ ಸಹ ಸಮರ್ಥೋಸಿ, ತೋಯಿನ ನಂತರ ಅವಗ್ರಹ, ಸಮರ್ಥೋಸಿ ಮಹಾಪ್ರಾಣ ಥದ ಉಚ್ಚಾರಣೆ. ಸಿ ಹ್ರಸ್ವ, ಆದ್ರಿಂದ ಚರಣದ ಕೊನೆಯಲ್ಲಿ ಸಿ ಬಂದಿದೆ, ಅದು ಹ್ರಸ್ವವನ್ನು ಹ್ರಸ್ವವಾಗಿಯೇ ಹೇಳಬೇಕು. ಸಮರ್ಥೋಸಿ ಅಂತ ಹೇಳಬಾರ್ದು, ದೀರ್ಘ ಮಾಡಬಾರ್ದಲ್ಲಿ. ಅಭ್ಯಾಸೇಪ್ಯ ಸಮರ್ಥೋಸಿ ಮತ್ಕರ್ಮ ಪರಮೋ ಭವ. ಮತ್ಕರ್ಮ, ಮತ್ಕರ್ಮ ಮದ ಮೇಲೆ ಆಘಾತ ಇದೆ. ಮತ್ಕರ್ಮ ಪರಮೋ ಭವ, ಭ ಮಹಾಪ್ರಾಣ, ವ ಅಲ್ಲಿ ಹ್ರಸ್ವ. ಪರಮೋ ಭವ, ಭವ ಅಂತ ದೀರ್ಘ ಅಲ್ಲ, ಹ್ರಸ್ವವಾಗಿ ಹೇಳಬೇಕು. ಮತ್ಕರ್ಮ ಪರಮೋ ಭವ ಮದರ್ಥಮಪಿ ಕರ್ಮಾಣಿ, ಮದರ್ಥ ಮಪಿ ಕರ್ಮಾಣಿ, ಇಲ್ಲಿ ಸಹ ಣಿ ಹ್ರಸ್ವ. ಮದರ್ಥಮಪಿ ಕರ್ಮಾಣಿ ಕುರ್ವನ್ ಸಿದ್ಧಿಮವಾಪ್ಸ್ಯಸಿ. ಕುರ್ವನ್ ಸಿದ್ಧಿಮವಾಪ್ಸ್ಯಸಿ. ಸಿದ್ಧಿ ಅಲ್ಪಪ್ರಾಣದಕ್ಕೆ ಮಹಾಪ್ರಾಣ ಧದ ಒತ್ತು. ಸಿದ್ಧಿಮ ವಾಪ್ಸ್ಯಸಿ, ವಾಪ್ಸ್ಯ ಪಕ್ಕೆ ಸ ಮತ್ತು ಯದ ಒತ್ತು, ಮತ್ತೆ ಸಿ ಕೊನೆಯಲ್ಲಿ ಹ್ರಸ್ವ. ಕುರ್ವನ್ ಸಿದ್ಧಿಮವಾಪ್ಸ್ಯಸಿ. ಪೂರ್ಣ ಶ್ಲೋಕ. ಅಭ್ಯಾಸೇಪ್ಯಸಮರ್ಥೋಸಿ ಮತ್ಕರ್ಮ ಪರಮೋ ಭವ ಮದರ್ಥಮಪಿ ಕರ್ಮಾಣಿ ಕುರ್ವನ್ ಸಿದ್ಧಿಮವಾಪ್ಸ್ಯಸಿ.
ಅಥೈತದಪ್ಯಶಕ್ತೋಽಸಿ ಕರ್ತುಂ ಮದ್ಯೋಗಮಾಶ್ರಿತಃ.
ಸರ್ವಕರ್ಮಫಲತ್ಯಾಗನ್ ತತಃ ಕುರು ಯತಾತ್ಮವಾನ್। ಅಥೈತದಪ್ಯಶಕ್ತೋಸಿ, ಅಥೈತ ಥ ಮಹಾಪ್ರಾಣ ಐಕಾರ, ಅಥೈತ ದಪ್ಯ ದದ ಮೇಲೆ ಆಘಾತ ಇದೆ, ಪದ ಆಘಾತ ಕೊಡಬೇಕು। ಅಥೈತದಪ್ಯ ಶಕ್ತೋಸಿ, ಶಕ್ತೋಸಿ ಶದ ಮೇಲೆ ಆಘಾತ ಇದೆ, ಶಕ್ತೋಸಿ ತೋ ದೀರ್ಘ ಹಾಗೂ ಅಲ್ಲಿ ಅವಗ್ರಹ ಇದೆ, ಸಿ ಹ್ರಸ್ವಾಕ್ಷರ। ಕರ್ತುಂ ಮದ್ಯೋಗಮಾಶ್ರಿತಃ, ಕರ್ತುಂ ಮದ್ಯೋಗ ಮದ ಮೇಲೆ ಆಘಾತ, ಮದ್ಯೋಗ ಮಾಶ್ರಿತಃ ಮಾ ದೀರ್ಘ, ಆನಂತರ ಅದರ ಮೇಲೆ ಆಘಾತ ಶಕಾರದ ಆಘಾತ ಕೊಟ್ಟು ಮುಂದುವರಿಸಬೇಕು। ಮಾಶ್ರಿತಃ ತ ಹ್ರಸ್ವಾಕ್ಷರಕ್ಕೆ ವಿಸರ್ಗ। ಮುಂದಿನ ಚರಣ ನೋಡಿ। ಸರ್ವಕರ್ಮ ಫಲತ್ಯಾಗನ್, ಸರ್ವಕರ್ಮ ಫಲತ್ಯಾಗನ್, ಫ ಮಹಾಪ್ರಾಣ, ಫಲತ್ಯಾಗನ್ ಲದ ಮೇಲೆ ಆಘಾತ ಇದೆ, ತ್ಯಾಗನ್ ಅನುಸ್ವಾರ ನ। ಮುಂದೆ ತತಃ ಕುರು ಯತಾತ್ಮವಾನ್, ತತಃ ತದ ನಂತರ ಬಂದ ವಿಸರ್ಗದ ಉಚ್ಚಾರಣೆ ಮಹಾಪ್ರಾಣ ಖ ಅರ್ಧದಷ್ಟು, ತತಃ ಕುರು ಯತಾತ್ಮವಾನ್। ಪೂರ್ಣ ಶ್ಲೋಕ ನೋಡಿ। ಅಥೈತದಪ್ಯಶಕ್ತೋಸಿ ಕರ್ತುಂ ಮದ್ಯೋಗಮಾಶ್ರಿತಃ ಸರ್ವಕರ್ಮಫಲತ್ಯಾಗನ್ ತತಃ ಕುರು ಯತಾತ್ಮವಾನ್।
ಶ್ರೇಯೋ ಹಿ ಜ್ಞಾನಮಭ್ಯಾಸಾಜ್ ಜ್ಞಾನಾದ್ಧ್ಯಾನಂ ವಿಶಿಷ್ಯತೆ। ಧ್ಯಾನಾತ್ ಕರ್ಮ ಫಲತ್ಯಾಗಸ್ ತ್ಯಾಗಾಚ್ಛಾಂತಿರನಂತರಮ್ǁ। ಶ್ರೇಯೋ ಹಿ ಜ್ಞಾನಮಭ್ಯಾಸಾಜ್,
ಶ್ರೇಯೋ ಎರಡು ಸಹ ದೀರ್ಘ ಅಕ್ಷರಗಳು, ಹಿ ಹ್ರಸ್ವ ಅಕ್ಷರ, ಹಿ ಒಂದೇ ಅಕ್ಷರದ ಶಬ್ದವಾದ ಕಾರಣ ಮುಂದಿನ ಜ್ಞಾನ ಶಬ್ದವನ್ನು ಜೋಡಿಸಿ ಹೇಳೋಣ। ಹಿ ಜ್ಞಾನ, ಹಿಯ ಮೇಲೆ ಆಘಾತ ಇದೆ, ಅದರಿಂದ ಜಕಾರದ ಆಘಾತ ಕೊಟ್ಟು ಹಿ ಜ್ಞಾನಮಭ್ಯಾಸಾಜ್, ಇಲ್ಲಿ ಭ ಮಹಾಪ್ರಾಣಾಕ್ಷರ, ಮಭ್ಯಾಸ ಮದ ಮೇಲೆ ಆಘಾತ ಇದೆ, ಅದರಿಂದ ಭಕಾರದ ಆಘಾತ ಕೊಡಬೇಕು।
ಶ್ರೇಯೋ ಹಿ ಜ್ಞಾನಮಭ್ಯಾಸಾಜ್
ಚರಣಾಂತ್ಯದ ಜಕಾರ ಅರ್ಧದಷ್ಟು। ಜ್ಞಾನಾಧ್ಯಾನೌ, ಜ್ಞಾನ ದೀರ್ಘ ಅಕ್ಷರಗಳು। ಧ್ಯಾನೌ ಧ ಅಲ್ಪಪ್ರಾಣ ಧಕ್ಕೆ ಮಹಾಪ್ರಾಣ ಧದ ಒತ್ತು ಹಾಗೂ ಯದ ಒತ್ತು। ಆ ನಂತರ ನದ ನಂತರ ಬಂದ ಅನುಸ್ವಾರವನ್ನು ವಕಾರ ಅನುನಾಸಿಕ ವದಂತೆ ಉಚ್ಚಾರಣೆ ಮಾಡಬೇಕು। ಜ್ಞಾನಾಧ್ಯಾನೌ ವಿಶಿಷ್ಯತೆ ವಿಶಿಷ್ಯತೆ। ಮೊದಲನೆಯ ಶ ಶಂಖದ ಶ, ಆನಂತರದ ಷಟ್ಕೋನದ ಶ। ವಿಶಿಷ್ಯತೆ ಚರಣಾಂತ್ಯದ ತೇ ದೀರ್ಘಾಕ್ಷರ। ಧ್ಯಾನಾತ್ ಕರ್ಮ ಫಲತ್ಯಾಗಸ್, ಧ್ಯಾನ ಧಕಾರ ಇಲ್ಲಿ ಮಹಾಪ್ರಾಣ। ಧ್ಯಾನಾತ್ ಕರ್ಮ ನಾ ದೀರ್ಘಾಕ್ಷರ, ಅದರ ಮೇಲೆ ಆಘಾತ ಇದೆ। ಮುಂದಿನ ಶ ಸಂಯುಕ್ತಾಕ್ಷರವಾದ ತ್ಕ ಅದ ತಕಾರದ ಆಘಾತ ಹೇಳಬೇಕು। ಧ್ಯಾನಾತ್ ಕರ್ಮ ಫಲತ್ಯಾಗಸ್, ಫ ಮಹಾಪ್ರಾಣ ಫ, ಫಲತ್ಯಾಗಸ್ ತಕಾರದ ಮೇಲೆ ಲಕಾರದ ಮೇಲೆ ಆಘಾತ ಇದೆ, ತಕಾರದ ಆಘಾತ ಕೊಟ್ಟು ಹೇಳಬೇಕು। ಲತ್ಯಾಗಸ್ ಕೊನೆಯಲ್ಲಿ ಸ ವಿಸರ್ಗದ ಉಚ್ಚಾರಣೆ ಸಕಾರ ಅರ್ಧದಷ್ಟು। ಮುಂದೆ ತ್ಯಾಗಾಚ್ಛಾಂತಿರನಂತರಂ, ತ್ಯಾಗ ಗಾ ದೀರ್ಘ, ಎರಡು ಅಕ್ಷರಗಳು ದೀರ್ಘ। ಛಾಂತಿರನಂತರಂ ಅಲ್ಪಪ್ರಾಣ ಛಕ್ಕೆ ಮಹಾಪ್ರಾಣ ಛದ ಒತ್ತು। ಛಾಂತಿರನಂತರಂ ಪೂರ್ಣ ಶ್ಲೋಕ ಕೇಳಿ। ಶ್ರೇಯೋ ಹಿ ಜ್ಞಾನಮಭ್ಯಾಸಾತ್ ಜ್ಞಾನಾಧ್ಯಾನೌ ವಿಶಿಷ್ಯತೆ ಧ್ಯಾನಾತ್ ಕರ್ಮ ಫಲತ್ಯಾಗಸ್ ತ್ಯಾಗಾಚ್ಛಾಂತಿರನಂತರಂ।